ಪಂಚ್ ಗ್ಯಾರಂಟಿಗಳನ್ನು ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ, ಶಾಸಕ ರಾಜು ಕಾಗೆ ಸ್ಪಷ್ಟನೆ. ಕಾಗವಾಡದಲ್ಲಿ ಗ್ಯಾರಂಟಿ ಅನುಷ್ಠಾನ ಕಚೇರಿಗೆ ಚಾಲನೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಪಂಚ್ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ. ವಿರೋಧ ಪಕ್ಷದವರು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುತ್ತಾರೆ ಎಂಬ ಆರೋಪ ಸತ್ಯಕ್ಕೆ ದೂರವಾಗಿದ್ದು, ಮುಂಬರುವ 20 ವರ್ಷಗಳು ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವಿರಲಿದ್ದು, ಗ್ಯಾರಂಟಿ ಯೋಜನೆಗಳು ಮುಂದುವರಿಯಲಿವೆ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದರು. ಅವರು ಸೋಮವಾರ ದಿನಾಂಕ 8ರಂದು ಕಾಗವಾಡ ಪಟ್ಟಣದಲ್ಲಿ ರಾಜ್ಯ ಸರ್ಕಾರದ ಪಂಚ್ ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನಕ್ಕಾಗಿ ನೂತನ ಕಾರ್ಯಾಲಯ ಉದ್ಘಾಟಿಸಿ ಮಾತನಾಡುತ್ತಿದ್ದರು. 5 ಗ್ಯಾರಂಟಿ ಯೋಜನೆಗಳು ಲೋಕಸಭೆ ಚುನಾವಣೆವರೆಗೆ ಮಾತ್ರ ಸೀಮಿತವಾಗಿರುತ್ತವೆ, ನಂತರ ಅವುಗಳನ್ನು ಸ್ಥಗಿತಗೊಳಿಸಲಾಗುವುದು ಎಂದು ವಿರೋಧ ಪಕ್ಷದವರು ಆರೋಪಿಸುತ್ತಿರುವುದು ಶುದ್ಧ ಸುಳ್ಳು. ರಾಜ್ಯದಲ್ಲಿ ಮುಂದಿನ 5 ವರ್ಷ ನಮ್ಮ ಕಾಂಗ್ರೆಸ್ ಸರ್ಕಾರವೇ ಇರಲಿದೆ. ಇದಲ್ಲದೆ ಮುಂದಿನ 20 ವರ್ಷಗಳವರೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಇರಲಿದ್ದು, ಗ್ಯಾರಂಟಿ ಯೋಜನೆಗಳು ಸಹ ಮುಂದಿನ 20 ವರ್ಷಗಳವರೆಗೂ ಇರಲಿವೆ. ನಮ್ಮ ಕ್ಷೇತ್ರದಲ್ಲಿ ಗೃಹಲಕ್ಷ್ಮಿ ಯೋಜನೆಯು 98.88%ರಷ್ಟು ಅನುಷ್ಠಾನಗೊಂಡಿದೆ ಎಂದರು.
ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿದ್ದೀವಿ. ನಾವು ಚುನಾವಣೆ ಸಂದರ್ಭದಲ್ಲಿ ರಾಜ್ಯದಲ್ಲಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದೀವಿ. ವಿರೋಧ ಪಕ್ಷದವರು ಪಾರ್ಲಿಮೆಂಟ್ ಎಲೆಕ್ಷನ್ ಮಾತ್ರ ನಡೆಯುವವರೆಗೆ ಮಾತ್ರ ಇದನ್ನು ಅನುಷ್ಠಾನಕ್ಕೆ ಮಾಡ್ತಾರೆ, ಮುಂದೆ ಇದನ್ನು ನಿಲ್ಲಿಸ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ನಾವು ಇದು 5 ವರ್ಷ ಅಲ್ಲ, ಇನ್ನೂ 20 ವರ್ಷ ಈ ರಾಜ್ಯದಲ್ಲಿ ನಾವೇ ಸರ್ಕಾರವನ್ನು ನಡೆಸ್ತೀವಿ. ಈ ಒಂದು ಎಲ್ಲ ಗ್ಯಾರಂಟಿಗಳನ್ನು ಇನ್ನೂ ಜನರಿಗೆ ಈ 5 ವರ್ಷ ಅಷ್ಟೇ ಅಲ್ಲ, ಮುಂದಿನ ದಿನಮಾನಗಳಲ್ಲಿಯೂ ಇದು ಮುಟ್ಟಿಸುವಂಥ ಕೆಲಸ ಇನ್ನೂ ಮತ್ತು ಹೆಚ್ಚಿಗೆ ಬಡವರಿಗೆ ಅನುಕೂಲ ಆಗುವಂಥ ಯೋಜನೆಗಳನ್ನು ತಂದು ಎಲ್ಲರಿಗೆ ಮುಟ್ಟಿಸುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ಬರ್ತೈತೆ ಅನುದಾನದ ಕೆಲವು ಕೊರತೆಗಳಿಂದ ಮಾಡ್ತಿರ್ತೀವಿ. ಒಂದೊಂದು ಆದ ಲೇಟ್ ಆದ್ರೆ ಕೊಡ್ತೇವೆ, ಯಾರಿಗೂ ನಾವು ನಿಲ್ಲಿಸಿಲ್ಲ, ಮಾಡ್ತೀವಿ, ಎಲ್ಲರಿಗೂ ಕೊಡ್ತೇವೆ. ಈಗ ವರ್ಷ ಹಿಡಿದ ಯಾರಿಗಾರ ವಿಳಂಬ ಆಗೈತಿ, ಕೊಟ್ಟಿದ್ದೇವೆ, ಎಲ್ಲರಿಗೂ ಕೊಡ್ತೇವಿ. ಕೆಲವು ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇತ್ತು, ಕೋಡ್ ಆಫ್ ಕಂಡಕ್ಟ್ ಆಚಾರ ಸಂಹಿತೆ ಆಗುವುದಂದ್ರೆ ಅವಾಗ ನಮಗೆ ತೊಂದರೆಗಳಿದ್ದು, ಯಾರೂ ನಾವು ಆಫೀಸ್ಗೆ ಹೋಗಿಲ್ಲ. ಮುಖ್ಯಮಂತ್ರಿನೂ ಅಭಿವೃದ್ಧಿ ಕಡೆ ನೋಡ್ಲಿಕ್ಕಿಲ್ಲ. ಈಗ ಈ ತಿಂಗಳ ಹಿಡಿದ ನಾವೆಲ್ಲ ಮಾಡಿದ್ವು. ಮೊನ್ನೆ ನಾಳೆ 15ರಿಂದ ಅಧಿವೇಶನ ಇದೆ. ಎಲ್ಲ ಯೋಜನೆಗಳನ್ನು ಈಗ ಎಲ್ಲಿ ನಾವೆಲ್ಲ ನಿಲ್ಲಿಸಿದ್ದೀವಿ, ಎಲ್ಲ ಕೊಡ್ತಾ ಇದ್ದೀವಿ. ದುಡ್ಡುಗಳು ಪ್ರತಿ ತಿಂಗಳ ಕೊಡುವಂಥ ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಸರ್. ಇದು ಮಕ್ಕಳಿಗೆ ಸ್ಕೂಲ್ಗಳಿಗೆ ಹೋಗಲಿಕ್ಕೆ, ಹಳ್ಳಿಯಿಂದ ಹಳ್ಳಿಗೆ ಹೋಗಲಿಕ್ಕೆ ಬಸ್ಗಳಿಗೆ ಬೇಡಿಕೆ ಭಾಳ ಇದಾವೆ. ಆ ಬೇಡಿಕೆಗೆ ತಕ್ಕಂತೆ ಬಸ್ಗಳನ್ನು ಬಿಡ್ತಾ ಇದ್ದೀವಿ. ಬಸ್ಗಳು ಕೆಲವು ಫಾಸ್ಟ್ ಬಸ್ಗಳು ಹಳ್ಳಿಗಳಲ್ಲಿ ನಿಲ್ತಾ ಇರಲಿಲ್ಲ, ಅವಕ್ಕೆ ಆ ಫಾಸ್ಟ್ ಬಿಟ್ಟು ನಾವು ಲೋಕಲ್ ಬಸ್ಗಳನ್ನ ಕೊಡ್ತಾ ಇದ್ದೀವಿ. ನಾಳೆನ ಇವತ್ತು ಮತ್ತೆ ನಾವು 250 ಬಸ್ಗಳನ್ನು ನಾವೀಗ ಪರ್ಚೇಸ್ ಮಾಡ್ತಾ ಇದ್ದೀವಿ. ಈಗ ಮೊನ್ನೆ 375 ಬಸ್ಗಳನ್ನ ಪರ್ಚೇಸ್ ಮಾಡಿ ವಾಯವ್ಯ ಕರ್ನಾಟಕಕ್ಕೆ ಕೊಟ್ಟಿದ್ದೀವಿ. ಈಗ ನಾವು 4 ಓಲೋ ಬಸ್ಗಳನ್ನು ಮತ್ತು ಬೇರೆ ಬೇರೆ ಇಲಾಖೆ ಬಸ್ಗಳನ್ನು ಖರೀದಿ ಮಾಡಿ ಮತ್ತೆ ಜನರಿಗೆ ನಾವು ಎಲ್ಲ ಟೋಟಲಿ ನಮ್ಮಲ್ಲಿ 5,000 ಬಸ್ಗಳಿದಾವು. ಇನ್ನೂ ಹೆಚ್ಚಿಗೆ ಬಸ್ಗಳನ್ನು ಬೇಡಿಕೆ ಐತಿ. ಇವು ಬಸ್ ಸ್ಟ್ಯಾಂಡ್ಗಳನ್ನು ರಿಪೇರಿ, ವರ್ಕ್ಶಾಪ್ಗಳ ರಿಪೇರಿ, ಬಸ್ ಸ್ಟ್ಯಾಂಡದಲ್ಲಿ ನಮ್ಮ ಕಾಂಕ್ರೀಟ್ ರಸ್ತೆಗಳೆಲ್ಲ ಹಾಳಾಗಿದಾವು, ಶೌಚಾಲಯಗಳು, ಇವೆಲ್ಲ ಹಂತ ಹಂತವಾಗಿ ಏನು ಮೂಲಭೂತ ಸೌಕರ್ಯಗಳಿದಾವು ಅದೆಲ್ಲ ಒದಗಿಸುವಂಥ ಕಾರ್ಯವನ್ನು ಸರ್ಕಾರ ಗಮನಕ್ಕೆ ತಂದಿದ್ದೀವಿ. ಶಕ್ತಿ ಯೋಜನೆಯಿಂದ ನಾವು ಎಲ್ಲ ಇವತ್ತು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇವೆಲ್ಲ ನಾವು ಒಂದು ಲಾಭದತ್ತ ಒಯ್ಯುವಂಥ ಪ್ರಯತ್ನವನ್ನು ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯನ್ನು ನಾನೊಬ್ಬ ಅಧ್ಯಕ್ಷನಾಗಿ ಇಲ್ಲಿ ಹೆಚ್ಚಿಗೆ ಗಮನವನ್ನು ಹರಿಸಿದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಅಲ್ಲಿಯೂ ಸಹಿತ ಎಲ್ಲ ವ್ಯವಸ್ಥೆಗಳನ್ನು ಸುರಕ್ಷಿತವಾಗಿ ಮಾಡ್ತೀವಿ.
ಸರ್, ಗ್ರಾಮಸ್ಥರು ಹಿಟ್ನಿ ಮಹಾರಾಷ್ಟ್ರ ಬಾರ್ಡರ್ ಹಿಟ್ನಿ ತಕ ರೀ 5 ರೂಪಾಯಿ ತಗೋತಾರ ಮಹಾರಾಷ್ಟ್ರದವ್ರ, ಕರ್ನಾಟಕದವ್ರ 10 ರೂಪಾಯಿ ತಗೋತಾರ.
ಅಲ್ಲಿ 5 ರೂಪಾಯಿ ಮಹಾರಾಷ್ಟ್ರ 5 ತಗೋತಾರೋ, ನಾವು 10 ತೊಗೊಳೋದು. ಅದು ನಾನು ವಿಚಾರ ಮಾಡಿ ಅದು ನಾನು ಒಂದು ಹಂತಕ್ಕೆ ತರ್ತೇನೆ. ಅದನ್ನು ನನ್ನ ಗಮನಕ್ಕೆ ಬಂದೈತೆ, ಅದು ಕೊಟ್ಟಿದ್ದಾರೆ ನನಗೆ.
ಸರ್, ಅಥಣಿ ಪುಣೆ ಬಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್. ನೀವು ಆದೇಶ ಮಾಡಿದ್ರಿ ಮೊನ್ನೆ
ಮಾಡ್ತೀವಿ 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 ಮಾಡ್ತೀವಿ. ಯಾರು ಅಪ್ಪನ ಆಸ್ತಿ ಅಲ್ಲ ಇದು. ಈ ಬಿಲ್ಡಿಂಗ್ ನಾನು ಇದನ್ನೆಲ್ಲ ಕಾಯ್ಕೊಂಡು ಹೋಗುದು ಇಲ್ಲಿ ಗೊತ್ತಾವ್ರದ್ದು ಎಲ್ಲರದ್ದು ಕರ್ತವ್ಯ. ಯಾಕೆ ಸ್ಕೂಲ್ನಲ್ಲಿ ಹೋಗಿ ಆ ಸ್ಕೂಲ್ನಲ್ಲಿ ವಿದ್ಯಾಮಂದಿರದಲ್ಲಿ ನಾವು ಯಾವೇ ಇರಲಿ ಅವನಲ್ಲಿ ಸರಿಯಾಗಿ ಕುಡಿದು ಅದರ ಆಕ್ಟಿವಿಟೀಸ್ ಮಾಡ್ತಿದ್ರೆ ಅದು ದೇಶಕ್ಕೆ ಒಂದು ಅಗೌರವ ತೋರಿಸಿದಂಥ ವ್ಯವಸ್ಥೆಗಳು ಆಗಬಾರ್ದು. ಅದು ಯಾಕೆ ಪೊಲೀಸ್ ನನಗೆ ಹೇಳ್ತಾರೆ ಈಗ ಮಾಸ್ತರು, ಪೊಲೀಸರು ಕಳ್ಸ್ರಿ, ಮಾಸ್ತರು ಒಂದು ರೌಂಡ್ ಹಾಕ್ರಿ, ಯಾಕೆ ಹಾಕ್ಬೇಕು ಅಂತ ನಾವು ನನ್ನ ವೈಯಕ್ತಿಕ ಅಭಿಪ್ರಾಯ. ನಮ್ಮ ನಮ್ಮ ಕರ್ತವ್ಯಗಳನ್ನು ನಾವು ಯಾಕೆ ಮನ್ಯಾಗ ಕೂತ್ಕೊಂಡು ಯಾಕೆ ನಿಮ್ಗೆ ಬೇಡ ಅಂತಾರು? ಇದು ಆಗಬಾರದು ಇಂಥವೆಲ್ಲ. ಇಲ್ಲಿ ವಿದ್ಯಾಮಂದಿರ, ಇಲ್ಲಿ CDP office, ಇಲ್ಲಿ ನಾವಿವತ್ತು ಅನುಷ್ಠಾನ ತರ್ತಾ ಇರೋದು ಇದು ಗ್ಯಾರಂಟಿಗಳನ್ನ ಸರಿಯಾಗಿ ಆಗಬೇಕು, ಎಲ್ಲರಿಗೂ ಮುಟ್ಟಬೇಕು. ಇವತ್ತು ಅಧ್ಯಕ್ಷರಿದ್ದಾರೆ, ನಾವೆಲ್ಲ ಕಮಿಟಿ ಸದಸ್ಯರು ಮಾಡಿದೀವಿ, ಅವರು ಎಲ್ಲ ನೋಡ್ಕೋಬೇಕು, ನೀವು ಬೇರೆದವ್ರಿಗೆ ಹೇಳಬೇಕು. ಯಾವುದೇ ಕೆಲಸವನ್ನ ವ್ಯವಸ್ಥಿತವಾಗಿ ಆಗಬೇಕು, ಪಡ್ಕೋಬೇಕು. ನಾವೆಲ್ಲ ಒಂದು ರೇಷನ್ ಕಾರ್ಡ್ ಹೇಳಿದಾಗ ಜಗಳ ತಗೊಳ್ಳೋದಾಗ, ರೇಷನ್ ತಗೊಳ್ಳೋದಾಗ ಸಾಲ ಹಚ್ಚಿಕೊಟ್ರೆ ಎಲ್ಲರಿಗೂ ಕೊಡ್ತಿರ್ತೀವಿ. ಒಂದು ಅಡ್ಮಿಷನ್ ಹೇಳಿದಾಗ ಈಗ ಸರ್ವೆ ನಿಮ್ದೊಂದು ತಕರಾರು ಬಂದಿತ್ತು ನನಗೆ. ನೀವು ಈಗ ಹೊಸ ಕಾರ್ಡದಲ್ಲಿ ಹೆಸರು ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ ಅವರ 100 ಜನ ಸಾಲ ಹಚ್ಚಿರ್ತಾರ, ಆ ಒಂದು 20 ಮಂದಿ ಆಗೋದ್ರಿಂದ ನಿಮ್ ಸರ್ವೆನ ಲಾಕ್ ಆಗಿಬಿಡ್ತೈತಿ. ಮತ್ತ ಅವ್ರು ಸರ್ವರ್ ಮತ್ತೆ ತಿರುಗಿ ಹೋಗುದು, ಅವ್ರು ಮತ್ತೆ ಮರುದಿವ್ಸ ಬರುದು. ಆ ಒಂದ ನಿಮ್ಮದು ಮಾಡ್ಲಕ್ಕ ಅವ ನಿಮ್ಮ ಮಿಸಸ್ ಮದುವೆ ಆಗಿ ಹೊಸ ಬಂದಿದ್ದಿ, ನಿಂದ ನಿಮ್ಮ ಫಾದರ ಮದರ್ದ ನಿಮ್ಮ ತಂಗಿ ಉಳಿದಿರ್ತೈತಿ. ಆ ನಿಮ್ಮ ಮಿಸ್ಸಸ್ ಅಲ್ಲಿ ಸೇರ್ಪಡೆ ಮಾಡ್ಬೇಕಂದ್ರೆ ನೀವು ಬರ್ತೀವಿ ತಹಸೀಲ್ದಾರ್ ನಂಬರ್ ಅಲ್ಲಿ ಹಾಕಿರ್ತೈತಿ. ಇದು ಮೊನ್ನೆ ನಾನು ಬೆಂಗಳೂರಲ್ಲಿ ಕಂಪ್ಲೇಂಟ್ ಮಾಡಿ ಒಬ್ರು, ಯಾಕಂದ್ರೆ ನಿಮ್ದು ಕಾಗವಾಡದವ ಇದಾರ ಅವ್ರು, ಏ ಇವರ ಗೌಡ್ರು ಇದ್ದಾರೆ ಕಾಗವಾಡದವ್ರು. ಪರೀಟ್ ಬಗ್ಗೆ ನೋಡ್ರಿ, ಪರೀಟ್ ಬಗ್ಗೆ ನನ್ನ ಕಡೆ ಬಂದ ಬೆಂಗಳೂರದಾಗ ಕೆಲಸ ಮಾಡ್ತಾರೆ. ಅವನು ಹೆಚ್ಚಿನ ಮಾಡ್ಬೇಕಾಗಿತ್ತು ಅಲ್ಲಿ. ಅವನು ಒಟ್ಟ ಅಲ್ಲಿ ಬೆಂಗಳೂರದಾಗ 25,000 ಕಟ್ಟದಾಗ ಮತ್ತೊಂದು ಕೂಸು ಆಗೈತೆ ಅಂತ ಅವ್ನು ಕೇಳಿ ಎಲ್ಲ ಬಂದಿದ್ದಾವ. ಪರೀಟ್ ಅಂತ ನೋಡೋ ಹೆಸರು ಆಗವಾತು. ಇದು ಯಾವ ದೊಡ್ಡ ವಿಷಯ ರೀ ಬನ್ನೂರಿ ಅವ್ರ?
ಅದು ಬಿಡುತ್ಲೆ ಒಂದ ತಾಸು ಐತ್ರಿ ಅದು.
ಅದ ರೀ ತಪ್ಪಲ್ಲ ಅದು. ಯಾಕಂದ್ರೆ ನೀವು ಬರೀ ಇವ್ ನಮ್ಮ ಜನರಿಗೆ ಕೊಡ್ತಾ ಇಲ್ಲ. ನಮ್ಮ ಜನರು ನಾಳೆ ನಾಡ್ದ ಒಂದು ರೇಷನ್ ಕಾರ್ಡ್ದಾಗ ಹೆಸರು ಸೇರ್ಪಡೆ ಮಾಡ್ಲಿಕ್ಕೆ ಒಂದು ತಿಂಗಳ ಮಟ್ಟ ಮನುಷ್ಯ ಹತ್ತಿರ ಎಲ್ಲಿ ವ್ಯವಸ್ಥೆ ಹೋಯ್ತದ? ಅದಕ್ಕಾಗಿ ಎಲ್ಲ ಜನರು ಈಗ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಯಾರಿಗೆ ನಾವು ಏನು ವ್ಯವಸ್ಥೆ ಮಾಡಿದ್ದೀವಿ ಈಗ ಹೇಳಿಲ್ಲ, ಎಲ್ಲರೂ ತಹಸೀಲ್ದಾರ್ ಇರಲಿ, MLA ಇರಲಿ, CDP ಅವ್ರು ಇರಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ, ಎಲ್ಲರೂ ZP ಇರಲಿ, PWD ಇರಲಿ, ಎಲ್ಲರೂ ವ್ಯವಸ್ಥಿತವಾಗಿ ಕೆಲಸ ಮಾಡ್ಕೊತ ಹೋದ್ರೆ ಸರಿಯಾಗಿ ಈ ಒಂದು ನಾವು ನಿಟ್ಟಿನಲ್ಲಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಐತಿ. ಇಲ್ಲಿಗೆ ಅಭಿವೃದ್ಧಿ ಏನೂ ಮಾಡ್ಲಿಕ್ಕೆ ಮತ್ತು ವೈಯಕ್ತಿಕ ಭಾಳ ಜನರ ಆಸೆ ಆಕಾಂಕ್ಷೆಗಳು ಹೆಚ್ಚಾಗಿದ್ದಾವೆ. ಇದಕ್ಕಿಂತ ಹೆಚ್ಚಿಗೆ ನಾವು ದೇಶ, ನಮ್ಮದು ರಾಜ್ಯ, ಊರು, ತಾಲೂಕಾ ಅನ್ನುವಂಥ ಭಾವನೆಗಳು ಮೂಡಬೇಕು ನಮ್ಮಲ್ಲಿ ಜನರಲ್ಲಿ, ನಮ್ಮ ಮಕ್ಕಳಲ್ಲಿ. ಇದೇ ನಾ ಶಾಲೆಯಲ್ಲಿ ಸ್ಕೂಲ್ದಲ್ಲಿ ಅದರಲ್ಲಿ ಅದನ್ನೇ ಹೇಳಿನ, ABCD ಅ ಈ ಕಲಿಸ್ರೆ ಆಗಲ್ಲ, ನಾವು ಅಭಿವೃದ್ಧಿ ಹೊಂದಲಿಕ್ಕೆ ಆಗೋದಲ್ಲ. ಜೊತೆ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ನಾವು ಮನುಷ್ಯರ ಹತ್ರ ಮೊದಲು ನಾವು ಅರ್ಥ ಮಾಡ್ಕೋಬೇಕು. ಎಲ್ಲಿ ನೋಡ್ತಾರೆ ಇಲ್ಲಿ ಎಷ್ಟೋ ಹುಚ್ಚುಚ್ಚುಗತೆ ನಡೆದಿದ್ದಾವೆ ದೇಶದಲ್ಲಿ ವ್ಯವಹಾರಗಳನ್ನಾಗಲಿ ಎಲ್ಲ, ಯಾರು ಯಾರು ಕೊಲ್ತಾರೋ, ಯಾರು ಯಾರು ಮಾಡ್ತಾರೋ, ಏನೆಲ್ಲ ಅದೆಲ್ಲ ಮಾಡಬೇಕಾದ್ರೆ education is the best foundation ನಮ್ಮ ದೇಶ ಸುಧಾರಣೆ ಆಗಲಿಕ್ಕೆ. ಎಜುಕೇಷನ್ದಲ್ಲಿ ಭಾಳ ಬದಲಾವಣೆ ತರಬೇಕು. ಟೀಚರು ಕೇವಲ ಸಂಬಳ ಕೊಡ್ತೇವೆ ಅಂತ ತಿಳಿದ ಸಂಬಳ ತಗೋತೀವಿ ನಾವು ಅಂತ ಕೆಲಸ ಹೋಗೋದಿಲ್ಲ. That is the ನಮ್ಮ ಕರ್ತವ್ಯ. ಅದು ನಾವು ದೇಶವನ್ನು ನಿಲ್ಲಿಸಬಹುದು ಅನ್ನೋಂಥ ಎಲ್ಲ ಶಿಕ್ಷಕರಲ್ಲಿ ಬಂದಾಗ ಮಾತ್ರ ಒಂದು ಸುಧಾರಣೆ ಆಗಲಿಕ್ಕೆ ಸಾಧ್ಯ ಐತಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಿದ್ದೀರಿ ಎಲ್ಲರೂ, ನಿಮ್ಗೆಲ್ಲರಿಗೂ ಧನ್ಯವಾದಗಳ. ನನ್ನನ್ನು ಕರೆಸಿ ಕೆಲವು ವಿಚಾರಗಳನ್ನು ಹೇಳಲಿಕ್ಕೆ ಅನುವು ಮಾಡಿಕೊಟ್ಟಂಥ ಎಲ್ಲ ನಮ್ಮ ಈ ಗ್ಯಾರಂಟಿ ಅನುಷ್ಠಾನದ ಸದಸ್ಯರಲ್ಲಿ, ಅಧ್ಯಕ್ಷರಲ್ಲಿ, ತಹಸೀಲ್ದಾರ್ ಸಾಹೇಬರು, ನಮ್ಮ ಡೆಪೋ ಮ್ಯಾನೇಜರ್ ಬಂದಾರು, ಅವರು ಸಹಿತ ನೋಡ್ರಿ ನಾವೆಲ್ಲ ಭಾಳ ಸಹಕಾರ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಬಸ್ ನಮ್ಮ ಮಕ್ಕಳು ಭಾಳ ಪ್ರಾಬ್ಲಮ್.
ಇನ್ನು ಇದೇ ವೇಳೆ ನೂತನವಾಗಿ ಕಾಗವಾಡ ತಾಲೂಕಿನಲ್ಲಿ ಆಯ್ಕೆಗೊಂಡಿರುವ 36 ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹಕ್ಕುಪತ್ರಗಳನ್ನು ವಿತರಿಸಿದರು.
ಈ ವೇಳೆ ತಹಸೀಲ್ದಾರ್ ರಾಜೇಶ್ ಬುರ್ಲಿ, ತಾಲೂಕಾ ಪಂಚಾಯಿತಿ ಎಇಒ ಈರಣ್ಣ ವಾಲಿ, ಸಿಡಿಪಿಒ ಸಂಜೀವ್ ಕುಮಾರ್ ಸದಲ್ಗಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಕೆಕೆ ಗಾವಡೆ, ಮುಖಂಡರಾದ ರಮೇಶ್ ಚೌಗ್ಲಾ, ಜ್ಯೋತಿಕುಮಾರ್ ಪಾಟೀಲ್, ಕಾಕಾ ಪಾಟೀಲ್, ಚಿದಾನಂದ್ ಅವಟಿ, ಸೌರವ್ ಪಾಟೀಲ್, ಸುಭಾಷ್ ಪಾಟೀಲ್, ಉಮೇಶ್ ಪಾಟೀಲ್, ಭೀಮು ಅಕಿವಾಟೆ, ರಾಜೇಂದ್ರ ಚೌಗ್ಲಾ, ಪ್ರಕಾಶ್ ಹೆಮ್ಗಿರೆ, ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ವಿಜಯ್ ಅಕಿವಾಟೆ, ಅಮರ್ ಪಾಟೀಲ್, ಮಹಾಂತೇಶ್ ಬಡಿಗೇರ್, ಅಕ್ಷಯ್ ಪಾಟೀಲ್, ಅರವಿಂದ್ ನರೋಟಿ, ಸತೀಶ್ ಯರಂಡೋಲಿ, ಮುರುಗೇಶ್ ಕುಂಬಾರ್, ಮಹಾದೇವಿ ಮಾಕನ್ನವರ್, ಗುರುಪಾದ್ ಮಗ್ದುಂ, ವಿದ್ಯಾನಂದ್ ತೇಲಿ, ರಾವ್ಸಾವ್ ಪಾಟೀಲ್, ಪ್ರಕಾಶ್ ಗಾನ್ಗೇರ್, ಅಜಿತ್ ಕಟಗೇರಿ, ಸತೀಶ್ ಬಿರಾದಾರ್, ರೋಹಿತ್ ಚನ್ನಬಸಯ್ಯ, ರೋಹಿತ್ ಬಸನಾಯ್ಕ್, ಅಣ್ಣಾಸಾಬ್ ಖೋತ್ ಸೇರಿದಂತೆ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಖಂಡರು, ಗಣ್ಯರು, ಗ್ರಾಮಸ್ಥರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.